ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ನಿನ್ನೆ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಇವತ್ತು ಪೂಜೆ ಮಾಡ್ತಾ ಇದ್ವಿ. ಬನ್ನಿ ಸ್ಯಾರಿ ಉಟ್ಕೊಳ್ತೀನಿ, ಬೋಟ್ ನೆಕ್ಕು ಬ್ಲೌಸು ಸಹಿತ ತೋರ್ತೀನಿ. ಸ್ಯಾರಿಲಿ ಹೇಗೆ ಕಾಣ್ತೀನಿ ಏನು ಅಂತ ಮುಂದೆ ನೋಡ್ತಾ ಹೋಗಿ. ಹಾಗೆ ಟೆಂಪಲ್ಗೆಲ್ಲ ವಿಸಿಟ್ ಮಾಡಬೇಕು, ಅದೆಲ್ಲ ಫುಲ್ಲು ನಾನು ವಿಡಿಯೋ ಎಲ್ಲ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಡೋರ ನನ್ನೇ ನೋಡ್ತಾ ಇದ್ದಾಳೆ ಫ್ರೆಂಡ್ಸ್. ಆ ಡೋರ ಎತ್ಕೊಂಡು ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅವಳು ಯಾರ ಥರನೂ ಹೋಗ್ತಾ ಇಲ್ಲ, ಹಾಗಾಗಿ ಹಾಂ ಏನು ಮಾಡೋರೆ ಸೌಂಡ್ ಮಾಡಬೇಡ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಕ್ಲೀನಿಂಗ್ ಮಾಡಿದ್ದಾಯಿತು, ಅದೇನು ವಿಡಿಯೋ ತೋರಿಸೋದು ಅಂತ ಹೇಳಿ ನಾನಿಲ್ಲಿ ಮನೆ ಕ್ಲೀನಿಂಗ್ ಏನು ತೋರಿಸಿಲ್ಲ, ಡೈರೆಕ್ಟ್ ಪೂಜೆ ಮಾಡೋದನ್ನೇ ತೋರಿಸ್ತಾ ಇದ್ದೀನಿ. ಹಾಗೆ ಸಿಂಪಲ್ಲಾಗಿ ಕಳಸ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಅದೆಲ್ಲ ಕಳಸಾಗೆ ಹುಣ್ಸೆಹಣ್ಣೆಲ್ಲ ತಿಕ್ಕಿ ಚೆನ್ನಾಗಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಇವಾಗ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಮ್ಮತ್ತೆ ಊರಿಂದ ಮಲ್ಲಿಗೆ ಹೂವು ಎಲ್ಲ ಕೊಟ್ಟು ಕಳಿಸಿದ್ರು. ಸದ್ಯ ಇಲ್ಲಿ ಮಲ್ಲಿಗೆ ಹೂವು ಒಂದು ಮೊಳ ಎಷ್ಟು ಗೊತ್ತಾ ಫ್ರೆಂಡ್ಸ್, 40-50 ರೂಪಾಯಿ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮತ್ತೆ ಒಂದು 4-5 ಮೊಳ ಕೊಟ್ಟು ಕಳಿಸಿದ್ರು ನಾನು ಮಾಡ್ಕೊಳ್ಳೋದಕ್ಕೆ ಪೂಜೆಗೆ ಅಂತ. ನಮ್ಮತ್ತೆ ಹಾಗೆ ಏನಾದ್ರು ಒಂದು ಅಲ್ಲಿದ್ದರೆ ಏನಾದ್ರು ಒಂದು ಕೊಟ್ಕೊಳ್ತಾ ಇರ್ತಾರೆ, ಅದೊಂದು ಖುಷಿಯಾಗುತ್ತೆ ನನಗೆ. ಬನ್ನಿ ಇವಾಗ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ. ಅಮ್ಮ ಇಲ್ಲಿ ತಂಬಿಟ್ಟು ಮಾಡ್ತಾ ಇದ್ದಾರೆ. ನಮ್ಮೂರು ಸೈಡು ಹಾಸನ ಸೈಡ್ ಬಂದು ತಂಬಿಟ್ಟು ಅಂತ ಕರೆಯೋದಿಲ್ಲ, ಟೊಮ್ಟೊ ಅಂತ ಕರಿತೀವಿ. ಇವರು ರಂಗನೂರು ಸೈಡ್ ಬಂದು ಉಂಡೆ ಅಂತ ಕರೀತಾರೆ. ಇನ್ನೊಬ್ಬರು ಬೇರೆ ಕಡೆ ಸೈಡ್ ಬಂದು ತಂಬಿಟ್ಟು ಅಂತ ಕರೀತಾರೆ. ನಮ್ಮ ಸೈಡ್ ಹಾಸನ ಸೈಡ್ ಬಂದು ಟೊಮ್ಟ, ಅಕ್ಕಿ ಟೊಮ್ಟ, ಕಡಲೆ ಟೊಮ್ಟ ಹಂಗೆ ಕರಿತೀವಿ. ಇವಾಗ ಟೊಮ್ಟ ಮಾಡ್ಕೊಳ್ತಾ ಇದ್ದೀವಿ. ಇದು ಕಡಲೆ ಟೊಮ್ಟ ಫ್ರೆಂಡ್ಸ್. ಆ ಶಿವಂಗೆ ಶ್ರೇಷ್ಠವಾದದ್ದಂತೆ ಕಡಲೆ ಟೊಮ್ಟ, ಹಾಗಾಗಿ ಕಡಲೆ ಟೊಮ್ಟ ಮಾಡ್ತಾ ಇದ್ವಿ. ವಿಡಿಯೋದಲ್ಲಿ ನೋಡಿದೆ, ಅದಕ್ಕೆ ಸ್ವಲ್ಪ ಮಾಡಿಬಿಡೋಣ ಅಂತ ಬೆಲ್ಲ ಎಲ್ಲ ನೀಟಾಗಿ ಕರಗಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕರಗಿಸ್ಕೊಂಡು ಅಮ್ಮ ಈಗ ಮಾಡ್ತಾಯಿದ್ದಾರೆ. ನನಗೆ ಈ ಥರದ್ದು ಟೊಮ್ಟೊ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ, ಯಾವತ್ತೂ ಒಂದಿನ ಸಹಿತ ಮಾಡಿಲ್ಲ. ಹಬ್ಬ ಏನಾದ್ರು ಇದ್ದರೆ ಅಮ್ಮನೇ ಎಲ್ಲ ಮಾಡೋದು, ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ಕರೆ ಎಳ್ಳು ಹಾಕಿ ಮಾಡ್ತಾಯಿದ್ದಾರೆ. ಎಲ್ಲ ಅಮ್ಮ ಪ್ರಸಾದಕ್ಕೆಲ್ಲ ರೆಡಿ ಮಾಡಿಕೊಟ್ರು. ನಾನೆಲ್ಲ ಹಣ್ಣು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಣ್ಣು 1 kg ಮಿಕ್ಸೆಡ್ಡು ತೊಗೊಂಬ ಅಂತ ಹೇಳಿದ್ದೆ ನನ್ನ ತಮ್ಮಂಗೆ. ರಂಗ ಊರಲ್ಲಿದ್ದ, ನನ್ನ ತಮ್ಮಂಗೆ ಹೇಳಿದ್ದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಪರಿಚಯ ಹಣ್ಣಿನವರು, ಹಾಗಾಗಿ ತುಂಬ ಚೆನ್ನಾಗಿ ಹಣ್ಣೆಲ್ಲ ಕೊಟ್ಟಿದ್ದರು. ಅಮ್ಮ ಹೋಗ್ಬಿಟ್ಟು ಏನೇನು ಪೂಜೆಗೆ ಐಟಮ್ ಬೇಕು ನೋಡಿ, ಗಂಧದ ಕಡ್ಡಿ ಸಪ್ರೇಟು, ಕರ್ಪೂರ, ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ವ ಅದೆಲ್ಲ ಎಕ್ಸ್ಟ್ರಾ ತೊಗೊಂಬಂದರು. ಚಿಪ್ಪು ಬಾಳೆಹಣ್ಣೆಲ್ಲ ತೊಗೊಂಬಂದರು. ಬಾಳೆಹಣ್ಣೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಕಾಯಾಗಿರೋದನ್ನೇ ಬಾಳೆಹಣ್ಣು ತೊಗೊಂಬಂದಿದ್ದಾರೆ. ಏಕೆಂತಂದರೆ ಬೇಗ ಹಣ್ಣಾಗ್ಬಿಟ್ರೆ ನಮ್ಮ ಮನೇಲಿ ಎಲ್ಲ ಇಚ್ಚಿಗೆ ಕಚ್ಚಪಿಚ್ಚಿ ಮಾಡಾಕ್ತಾರೆ ಅಂತ ಸ್ವಲ್ಪ ಕಾಯಿದ್ರೆ ಒಂದು 2-3 ದಿನ ಇಟ್ಕೊಂಡು ತಿನ್ಬೋದಲ್ಲ ಅಂತ. ನಮ್ಮ ಡೋರ ಆಲ್ರೆಡಿ ಬಂದಿದ್ದಾಳೆ ನೋಡಿ. ಅವಳಿಗೆ ಇನ್ನೂ ಸ್ನಾನ ಏನೂ ಆಗಿಲ್ಲ, ಬೇಗ ಬೇಗ ಪೂಜೆ ಮಾಡೋಣ ಅಂತ ಬೇಗ ಬೇಗ ಪೂಜೆ ಮಾಡ್ತಾಯಿದ್ವಿ. ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ, ಅವ್ರದ್ದು ಸ್ನಾನ ಆಗಿಲ್ಲ, ನಾನೊಬ್ಳದ್ದೇ ಸ್ನಾನ ಆಗಿರೋದು. ನಮ್ಮಮ್ಮ ನೆನ್ನೆಯಲ್ಲೇ ನೈಟು ಎಲ್ಲ ಸ್ನಾನ ಮಾಡ್ಕೊಂಡಿದ್ರು ಪ್ರಸಾದ ಮಾಡ್ಕೊಡೋಕ್ಕೆ ಅಂತ. ಅಮ್ಮನೂ ನಾವೆಲ್ಲ ಮಾಡ್ಕೊಂಡು ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾದಮೇಲೆ ನಾನೆಲ್ಲ ಪೂಜೆ ಮಾಡಿ ಇಟ್ಟಿರ್ತೀನಿ ಅಲ್ವಾ, ಮನೆ ಬೀಗ ಹಾಕ್ಕೊಂಡು ಹೋಗ್ಬಾರ್ದು ಅಂತ ಅಮ್ಮ ಆಮೇಲೆ ಹೋಗ್ತಾರಂತೆ, ಅದಕ್ಕಾಗಿ ನಾವೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಯಶಿಕಾ ಅಂತೂ ಅಯ್ಯೋ ಅಮ್ಮ ನಾನು ಜೀನ್ಸ್ ಪ್ಯಾಂಟ್ ಹಾಕ್ಕೊಳ್ತೀನಿ, ಫ್ರಾಕೇನು ಬೇಡ ಅಂತ. ಅವಳಿಗೆ ಫ್ರಾಕ್ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಯಶಿಕಾ ಫ್ರಾಕ್ ಕಲೆಕ್ಷನ್ ಬೇಕು ಅಂತಂದರೆ ಕಮೆಂಟ್ ಮುಖ ತಿಳಿಸಿ. ಅವಳದು ಎಷ್ಟೊಂದು ಫ್ರಾಕ್ಸ್ಗಳಿದ್ದಾವೆ, ಹಾಕೋದೇ ಇಲ್ಲ. ನನಗಂತೂ ಬೇಜಾರಾಗುತ್ತೆ, ಡೈಲಿ ಒಂದೊಂದು ಹಾಕ್ಬೋದು, ಅಷ್ಟು ಫ್ರಾಕ್ಸ್ ಇದ್ದಾವೆ. ಒಂದು 10-15 ಒಂಥರ ಚೆನ್ನಾಗಿ ಗ್ರ್ಯಾಂಡಾಗಿರೋವಿದ್ದಾವೆ, ಅವಳು ಹಾಕೋತೇನಿಲ್ಲ. ಅದಕ್ಕೆ ಸಾಗರ್ ಸ್ವಲ್ಪ ಇವಾಗ ಓಪನ್ ಮಾಡ್ತಾ ಇದ್ದಾನೆ, ಯಾವುದು ಬೇಕು ಯಾವುದು ಬೇಡ ಅಂತ. ಅವಳ ಬಟ್ಟೆ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ಸಾಗರೇ ಪಾಪ ಎಲ್ಲ ಹೆಲ್ಪ್ ಮಾಡ್ತಾನೆ. ಒಂಥರ ಅವನು ನನ್ನ ಮಗ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಅಷ್ಟು ಹೆಲ್ಪ್ ಮಾಡ್ತಾನೆ. ನಾವು ಹಾಗೆ ಅವನಿಗೂ ಏನೇನು ಬೇಕೋ ಅದೆಲ್ಲ ಕೊಡಿಸ್ತೀವಿ. ಹಾಗೆ ನನ್ನ ಮಕ್ಕಳನ್ನ ಹೇಗೆ ನೋಡ್ಕೋತೀವೋ ಹಾಗೆ ಇಬ್ಬರೂ ಸಹಿತ ಹಾಗೆ ನೋಡ್ಕೊಳ್ತೀವಿ. ಓಕೆನಾ, ಬನ್ನಿ, ಇನ್ನು ಹೆಚ್ಚಿಗೆಯಾಗಿ ಮಾತಾಡೋದು ಬೇಡ. ಫೈನಲಾಗಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ದೀಪ ಹಚ್ತಾ ಇದ್ದೀನಿ. ಎಲ್ರಿಗೂ ಸಹಿತ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರು ಏನೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲ ಈ ವರ್ಷ ಎಲ್ಲ ಈಡೇರಲಿ ಅಂತ ಕೇಳ್ಕೊತೀನಿ. ಒಂದು ಗುರಿನ ಇಟ್ಕೊಂಡು ನೀವು ಮುಂದೆ ಹೋಗಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಷ್ಟೇ ಹೇಳೋದು. ಸುಮ್ಮನೆ ಏನೇನಕ್ಕೋ ಬೆಡ್ದಿದ್ದ ವಿಷಯಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಯಾರೇ ಆಗಿರಲಿ, ನೀವೇನು ಅಂದ್ಕೊಂಡಿದ್ದೀರಾ ಅದನ್ನ ಸಾಧನೆ ಮಾಡೋವರೆಗೂ ಬಿಡಬೇಡಿ, ಆಯಿತಾ? ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟರೆ ತಾನೇ ಪ್ರತಿಫಲ ಸಿಗುತ್ತೋ ಇಲ್ವೋ ಅಂತ ಗೊತ್ತಾಗೋದು. ಪ್ರಯತ್ನ ಪಡಿ, ನೀವು ಕಷ್ಟಪಟ್ಟಿದ್ದಕ್ಕೆ ಒಂದೊಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಯ್ಯೋ ಇದು ಮಾಡೋಣ ಮಾಡೋಣ ಅಂತ ಮುಂದೆ ಹೋಗ್ತಾ ಇದ್ದರೆ ಹಾಗೆ ನಾನು ಹಂಗೆ ಯೂಟ್ಯೂಬು 2018ಲ್ಲೇ ಮಾಡಿದರೆ ನಾನು ಇಷ್ಟೊತ್ತಿಗೆ ಎಷ್ಟೋ ಮುಂದುವರಿವೆ ಫ್ರೆಂಡ್ಸ್. ನಾನು 2022 ಮಾಡಿದ್ದು, ಹತ್ತತ್ರ 2 ವರ್ಷ 2.5 ವರ್ಷ ಆಗ್ತಾ ಬರ್ತಾ ಇದೆ. ಮುಂಚೆಲೇ 2018ರಿಂದ 2018, 19, 20, 21, ಒಂದು 3 ವರ್ಷದವರೆಗೂ ನಾನು ಹಾಗೆ ಮುಂದೆ ತಳ್ತಾ ಬಂದೆ ಗೊತ್ತಾ. ರಂಗನೂ ಹೇಳ್ತಾ ಇದ್ದ, ಅವಾಗ ಮದುವೆ ಆಗಿರಲಿಲ್ಲ, ಲವ್ ಮಾಡ್ತಾಯಿದ್ವಿ, ಮಾಡು ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಆಗ ಸ್ವಲ್ಪ ಅಯ್ಯೋ ಎಲ್ರ ಮುಂದೆ ಹೇಗೆ ಮಾತಾಡೋದು, ಹೇಗೆ ಯಾರು ನಮ್ಮ ಸೈಡ್ ನೋಡಿದ್ರೆ ಏನು ಅನ್ಕೋತಾರೋ ಏನೋ ಅಂತ ಹಾಗೆ 3 ವರ್ಷ ತಳ್ಕೊಳ್ತಾ ಬಂದಿದ್ದೀನಿ. ಆಗಲೇ ಮಾಡೋಂಗಿದ್ದೀರಾ. ಆಗ ಯೂಟ್ಯೂಬರ್ಸು ಜಾಸ್ತಿ ಇರಲಿಲ್ಲ, ತುಂಬ ಚೆನ್ನಾಗಿ ಕ್ಲಿಕ್ ಆಗೋದು, ಲಕ್ಷಾಂತರ ವ್ಯೂಸ್ ಹೋಗೋದು. ನಾನು 2008ಲ್ಲೇ ನಾನು ಅಂದ್ಕೊಂಡಾಗಲೇ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ರಿ. ಇಷ್ಟೊತ್ತಿಗೆ ಏನೋ ಒಂಚೂರು ಅಚೀವ್ಮೆಂಟ್ ಆಗಿರುವೆ, ಮತ್ತು ಜಾಸ್ತಿ ಜನ ಫಾಲೋವರ್ಸ್ ಪಡ್ಕೊಳ್ಳುವೆ, ಮತ್ತು ಜಾಸ್ತಿ ವ್ಯೂಸು ಸಹಿತ ಬರ್ತಾಯಿತ್ತು. ಇವಾಗ ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನ ಯೂಟ್ಯೂಬರ್ಸೇ ಇದ್ದಾರೆ. ಯೂಟ್ಯೂಬ್ ನೋಡೋಕೆನ ಯೂಟ್ಯೂಬರ್ಸೇ ಮಾಡೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಓಕೆ ಬನ್ನಿ, ಫೈನಲಾಗಿ ಸ್ಯಾರಿ ಉಟ್ಕೊಳ್ಳೋಣ ಅಂತ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಆಗ್ತಾಯಿದೆ. 2 ಸ್ಯಾರಿ ಡಿಸೈಡ್ ಮಾಡಿದ್ದೆ, ನನಗೆ ಕಂಫರ್ಟಬಲ್ ಇದೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸಾಫ್ಟ್ ಇದೆ, ಮೆತ್ತಗಿದೆ, ನಮ್ಮ ಡೋರನ್ನು ಎತ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಬೋಟ್ ನೆಕ್ ಬ್ಲೌಸನ್ನು ನಾನು ಇದನ್ನು ಒಂದು ಕಂಪ್ನಿಗೆ ಹೋಗ್ಬೇಕಾದ್ರೆ ದಸರಾ ಟೈಮಿಗೆ ಸ್ಟಿಚ್ಚನ್ನು ಮಾಡಿಸ್ಕೊಂಡಿದ್ದು. ನಾನು ಇವಾಗ ತಗೊಂಡಿರೋ ಸೀರೆ ಅಲ್ಲ ಫ್ರೆಂಡ್ಸ್, ಆವಾಗ ಮದುವೆ ಆಗೋಕ್ಕಿಂತ ಮುಂಚೆ ಏನೇನಕ್ಕೋ ತೊಗೊಂಡಿದ್ದು, ದಸರಾಗೆ ದೀಪಾವಳಿಗೆ ಆ ಥರದ್ದು. ಇದು ಬಂದ್ಬಿಟ್ಟು ಒಂದು ಕಂಪ್ನಿಗೆ ಹೋಗ್ತಾ ಇದ್ದೆ, ಆವಾಗ ದಸರಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಫಂಕ್ಷನ್ಗೆ ತೊಗೊಂಡಿರುವಂಥ ಸೀರೆ. ಆ ಅಕ್ಕ ನಾನು ಒಂದು ಅಕ್ಕ ನಾನು ಒಂದೇ ಥರ ಸೀರೆ ತೊಗೊಂಡು ಒಂದೇ ಥರ ಬ್ಲೌಸ್ ಹೊಲ್ಸ್ಕೊಂಡಿದ್ವಿ. ಬೋಟ್ ನೆಕ್ ಬ್ಲೌಸು ತುಂಬ ಚೆನ್ನಾಗಿದೆ. ನಾನು ಎಂಥ ದೊಡ್ಡ ಕೆಲಸ ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್? ಮುಂಚೆ ಡೆಲಿವರಿ ಆದ ನಂತರ ಫುಲ್ಲು ದಪ್ಪ ಇದ್ದೆ ಅಲ್ವಾ, ಈಗಲೂ ದಪ್ಪ ಇದ್ದೀನಿ ಅಂತ ಹೇಳ್ಬಿಟ್ಟು ಫುಲ್ಲು ಸ್ಟಿಚಸ್ ಬಿಚ್ಚಿದ್ದೀನಿ, ಫುಲ್ಲು ಲೂಸ್ ಆಗಿಬಿಟ್ಟಿದೆ. ನನ್ನ ಕೈಲಂತೂ ಎಷ್ಟು ಫಿಟ್ ಆಗ್ತಾಯಿತ್ತು ಗೊತ್ತಾ? ಅದಕ್ಕೆ ಒಂಚೂರು ಚೆಕ್ ಮಾಡ್ಕೊಂಡು ಆಮೇಲೆ ಸ್ಟಿಚ್ಚನ್ನು ಬಿಚ್ಚಿಸ್ಕೊಳ್ಬೇಕಿತ್ತು ಅಂತ ಅನ್ನಿಸ್ತು. ಏನು ಮಾಡೋದಕ್ಕೆ ಹೋಗೋದಿಲ್ಲ, ಅರ್ಜೆಂಟ್ ಆಗಿಬಿಟ್ಟಿದೆ ಅಂತ ಹಾಗೆ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೋ ಸೀರೆ ಉಟ್ಕೊಂಡಿದ್ದಾಯಿತು. ನನಗೆ ನಡಿಗೆ ಮಾಡೋದಕ್ಕೆ ಬರ್ದಲ್ಲೇ ನನ್ನ ಪಾಡು ಯಾರಿಗೆ ಹೇಳ್ತೀರಾ, ನಡಿಗೆ ಮಾಡೋದಕ್ಕೆ ನಿಜ ಬರೋದಿಲ್ಲ ಫ್ರೆಂಡ್ಸ್, ಅದಂತೂ ನಾನು ಕಲ್ತ್ಕೋಬೇಕಾಗುತ್ತೆ. ಹಾಗೆ ನಾವು ಅಮ್ಮನ ಕೈಲಿ ನಡಿಗೆ ಮಾಡಿಸ್ಕೊಂಡು ಫೈನಲಾಗಿ ಸ್ಯಾರಿ ಉಟ್ಕೊಂಡು ಬಂದಿದ್ದೀನಿ. ಸ್ಯಾರಿಲಿ ಹೇಗೆ ಕಾಣ್ತಾ ಇದ್ದೀನಿ, ಫುಲ್ಲು ಔಟ್ಫಿಟ್ ತೋರಿಸೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಎಲ್ಲ ಇವತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ಆಗ್ತಾಯಿತ್ತು, ಜಾಸ್ತಿ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಂದ್ವಿ. ಫಸ್ಟಿಗೆ ಗಣೇಶ ಟೆಂಪಲಿಗೆ ಬರೋಣ ಅಂತ ಗಣೇಶ ಟೆಂಪಲ್ಗೆ ವಿಸಿಟ್ ಮಾಡಿದ್ದೀವಿ. ಇಲ್ಲೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಮನೆಯಿಂದ ಒಂದು ಸ್ವಲ್ಪ ಒಂದು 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 15ರಿಂದ 20 ಮೀಟರ್ ಇರ್ಬೋದು ಅಷ್ಟೇ ಏನೋ ಫ್ರೆಂಡ್ಸ್. ಒಂದು 25-30 ಮೀಟರ್ ಇರ್ಬೋದೇನೋ ಅಷ್ಟೇ, ಜಾಸ್ತಿ ಇಲ್ಲ. ಈಶ್ವರನ ದೇವಸ್ಥಾನಕ್ಕೂ ಅಷ್ಟೇ, ಗಣೇಶ ಟೆಂಪಲ್ ಬಿಟ್ಟರೆ ಅಲ್ಲೇ ಈಶ್ವರ ಟೆಂಪಲ್ ಎಲ್ಲ ನಮ್ಮ ಮನೆ ಹತ್ರನೇ ಇರೋದು. ಎಷ್ಟೊಂದು ಜನ ಬರ್ತಾರೆ ಗೊತ್ತಾ ಫ್ರೆಂಡ್ಸ್, ಯಪ್ಪ ಸಾವಿರಾರು ಜನ ಅಲ್ಲ, ಜಾಸ್ತಿ ಜನನೇ ಬರ್ತಾರೆ ಅಂತಲೇ ಹೇಳ್ಬೋದು ಈಶ್ವರನ ಟೆಂಪಲ್ಗೆ. ಶಿವರಾತ್ರಿ ಹಬ್ಬ ಬಂತು ಅಂದರೆ ಸಾಕು, 3 ದಿವಸದಿಂದೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಒಂದು ಜಾಸ್ತಿ ಏರಿಯಾಗಳ ಕಡೆಯಿಂದ ನಮ್ಮ ಮನೆ ಹತ್ರ ಶಿವನ ಟೆಂಪಲ್ ಇದೆ ನೋಡಿ, ಅಲ್ಲಿಗೆ ಬರ್ತಾರೆ ಸಖತ್ತು ಜಾಸ್ತಿ ಜನ. ಫಸ್ಟಿಗೆ ಮತ್ತೆ ಬಂದು ಹೋಗೋಕ್ಕಾಗೋದಿಲ್ಲ ಅಂತ ಫಸ್ಟಿಗೆ ಗಣೇಶ ಟೆಂಪಲ್ಗೆ ಹೋಗಿ ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಎಲ್ಲೋ ವಿಷಯ ಕೇಳ್ಪಟ್ಟೆ, ಫಸ್ಟು ಗಣೇಶ ಟೆಂಪಲ್ಗೆ ಹೋಗಿ ಈಶ್ವರ ಟೆಂಪಲ್ಗೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಕೇಳ್ಪಟ್ಟೆ. ಹಾಗಾಗಿ ಗಣೇಶ ಟೆಂಪಲ್ಗೆ ಫಸ್ಟಿಗೆ ಬಂದಿದ್ದೀವಿ. ಇಲ್ಲೂ ಸ್ವಲ್ಪ ಜನ ಇದ್ದಾರೆ, ಜಾಸ್ತಿ ಜನ ಇರಲಿಲ್ಲ, ಆಲ್ರೆಡಿ ಹೋಗಿ ಬರ್ತಾಯಿದ್ರು. ಯಪ್ಪ ಇಲ್ಲಂತೂ ನೋಡಿ ಅಲ್ಲಿ ಅರಳಿ ಮರ ಮತ್ತು ಬೇವಿನ ಮರ ಇದು ಕಟ್ಟೆ ಇದೆ ಅಲ್ಲ ಫ್ರೆಂಡ್ಸ್, ಎಷ್ಟೊಂದು ಜನ ಸುತ್ತುತ್ತಾ ಇದ್ರು ಅಂತಂದರೆ ಅರಳಿ ಮರ ಸುತ್ತುತ್ತಾ ಇದ್ರು ಸಖತ್ತು ಜನ. ಈ ಜನ ನೋಡ್ಬಿಟ್ಟೆ ನನಗೆ ಭಯ ಆಯಿತು. ನಮ್ಮ ಡೋರ ಬೇರೆ ಆಲ್ರೆಡಿ ಅವಳು ಮುಖ ಸಪ್ಪಗೆ ಮಾಡ್ಕೊಂಡಿದ್ಲು. ಈ ಥರ ಡ್ರೆಸ್ ಹಾಕಿದ್ರೆ ಅವಳಿಗೆ ಕಂಫರ್ಟಬಲ್ ಫೀಲ್ ಅನಿಸೋದಿಲ್ಲ, ಮತ್ತು ಜಾಸ್ತಿ ಜನ ಕಂಡ್ರೆ ಅವಳಿಗೆ ಆಗೋದಿಲ್ಲ ಆಯಿತಾ. ಅದಕ್ಕೆ ಈಶ್ವರ ಟೆಂಪಲೆಲ್ಲ ಮುಗಿಸಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಫೋಟೋನು ಸಹಿತ ತೆಕ್ಕೊಳ್ಳೋದಕ್ಕಾಗಿಲ್ಲ ಫ್ರೆಂಡ್ಸ್. ಇದು ಹೊರಗಡೆ ಔಟ್ ಸೈಡು ನಾನು ತೆಗೆದಿರುವಂಥ ವಿಡಿಯೋ. ಈಶ್ವರನ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಅದೇ ಒಂದು ಈಶ್ವರನ ಟೆಂಪಲ್ಲು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ನಾವು 11 ಗಂಟೆಗೆ ಹೋದರೆ 2 ಗಂಟೆ ಹತ್ತತ್ರ 3 ಗಂಟೆ ಹತ್ತತ್ರ ಬರೋದಕ್ಕೆ ಆಗ್ತಾಯಿತ್ತು. ನಮ್ಮ ಡೋರ ಹೆವಿ ಅಳ್ತಾ ಇದ್ಲು, ಮತ್ತು ಸ್ವಲ್ಪ ಪರಿಚಯ ಅಲ್ಲಿ, ಹಾಗಾಗಿ ಸ್ವಲ್ಪ ಮಗು ಅಳುತ್ತೆ ಅಂತ ಹೇಳ್ಬಿಟ್ಟು ಮೇನ್ ಗೇಟಲ್ಲೇ ಹೋಗಿದ್ವಿ. ನೋಡಿ ಇದು ಬಂದು ಮೇನ್ ಗೇಟು, ಇಲ್ಲಿ ಯಾರನ್ನೂ ಬಿಡೋದಿಲ್ಲ ಆಯಿತಾ, ಒಬ್ರನ್ನೂ ಬಿಡೋದಿಲ್ಲ. ಹಾಗಾಗಿ ನಮ್ಮ ಡೋರ ಜಾಸ್ತಿ ಅಳ್ತಾ ಇದ್ಲಲ್ಲ ಅಂತ ಹೇಳ್ಬಿಟ್ಟು ಅಯ್ಯೋ ಮಗು ಬೇಗ ಹೋಗ್ರಿ ದರ್ಶನ ಮಾಡ್ಕೊಂಬರಲಿ ಅಂತ ಹೇಳಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಕರ್ಕೊಂಬಂದ್ವಿ. ನಾವು ಲೈನಲ್ಲೇ ನಿಂತಿದ್ವಿ. ಅಲ್ಲಿ ಮಗು ಅಳ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿರೋರು, ಅಯ್ಯೋ ನಿಮಗೆ ಇಲ್ಲಿ ಆಗೋದಿಲ್ಲ, ಕೇಳ್ಕೊ ಹೋಗಿ, ಒಂದು ಸ್ವಲ್ಪ ಹೊತ್ತು ಮಗು ಅಳ್ತಾ ಇದೆ, ಬಿಡಿ ಇಡ್ತಾ ಇಲ್ಲ ಅಂತ ಹೇಳೋಗಿ ಅಂತ ಅಲ್ಲೇ ಹೇಳಿ ಕಳಿಸಿದ್ರು. ಹಾಗೆ ನಾವು ಬಂದು ಹೇಳಿದ್ವಿ, ಹೇಗೋ ಒಳಗಡೆ ಕಳಿಸಿದ್ರು ಫ್ರೆಂಡ್ಸ್. ಆ ದರ್ಶನನೂ ಸಹಿತ ತುಂಬ ಚೆನ್ನಾಗಿ ಆಯಿತು. ದೇವರು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಕಾಣಿಸಿದ್ರು. ಪರವಾಗಿಲ್ಲ, ಚೆನ್ನಾಗಿ ತುಂಬ ವರ್ಷ ವರ್ಷವೂ ಅಷ್ಟೇ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಜನ ಆ ಕಡೆ ಇನ್ನೂ ತೋರಿಸಿಲ್ಲ ನಿಮಗೆ, ಸಿಕ್ಕಾಪಟ್ಟೆ ಜನ. ನಾವು ಲೈನಲ್ಲಿ ನಿಂತ್ಕೋತೀವಿ ನೋಡಿ, ಅಲ್ಲಿ ಲೈನಿಗೆ ಒಂಥರ ಆ ಕಡೆ ಈ ಕಡೆ ದೆಬ್ಬೆಗಳನ್ನೆಲ್ಲ ಕಟ್ಬಿಟ್ಟು ಮಾಡಿದ್ದಾರೆ. ನೈಟ್ ಹೊತ್ತು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫುಲ್ ಹಳ್ಳಿ ಮರ ಹತ್ರ ಲೈಟಿಂಗ್ಸು, ಈ ಕಡೆ ಈಶ್ವರಂದು, ಗಣೇಶ, ಮತ್ತು ಬಸವೇಶ್ವರಂದು, ಆನೆದು ಆ ಕಡೆ ಈ ಕಡೆ ಎಲ್ಲ ಲೈಟಿಂಗ್ ತುಂಬ ಚೆನ್ನಾಗಿರುತ್ತೆ. ನೈಟ್ ಹೊತ್ತು ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಅಷ್ಟಾಗೇನು ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ನೈಟ್ ಹೊತ್ತು ಆಗಿದ್ರೆ ತುಂಬ ಚೆನ್ನಾಗಿರೋದು. ಮನೆಗೆ ಬಂದಿದ್ದೀನಿ. ಇನ್ನೊಂದು ಹೇಳಿಲ್ಲ ನಿಮಗೆ, ನಾನು ಬೆಳಗಿಂದ ಉಪವಾಸ ಇದ್ದೀನಿ ಫ್ರೆಂಡ್ಸ್. ಉಪವಾಸ ಮಾಡಿದರೆ ಏನೋ ಒಂಥರ ಈ ನಾನು ಏನು ಅಂದ್ಕೊಂಡಿದ್ದೀನಿ ಅದು ನೆರವೇರಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ. ಒಂದೇ ಒಂದು ಕೇಳ್ಕೊಂಡಿದ್ದೀನಿ, ನೀವೇನೇ ಅಂದ್ಕೊಂಡ್ರು ದೇವ್ರ ಹತ್ರ ಏನೇ ಬೇಡ್ಕೋಬೇಕು, ಸಕ್ಸಸ್ ಆಗಬೇಕು ಅಂತಂದರೆ ಒಂದೇ ಕೋರಿಕೆ ಬೇಡ್ಕೋಬೇಕಂತೆ. ಒಂದು ಎರಡು ಮೂರು ಕೋರ್ಕೊಂಡ್ರೆ ಅದು ಆಗೋದೇ ಇಲ್ವಂತೆ. ಅದಕ್ಕೆ ಅದ್ರ ಬದಲು ಒಂದಾದ್ರು ಕೋರ್ಕೊಂಡ್ರೆ ದೇವ್ರಿಗೆ ಸ್ವಲ್ಪ ತೃಪ್ತಿಯಾಗಿ ಒಂದಾರುವೆ ಒಂಚೂರು ನಮಗೆ ಇದು ಕೊಡಲಿ ಅಂತ, ಒಂಥರ ಬ್ಲೆಸ್ಸಿಂಗ್ಸ್ ಮಾಡಲಿ, ಅದು ಈಡೇರಲಿ ಅಂತ ನಾನು ಒಂದೇ ಒಂದು ಕೋರ್ಕೊಂಡಿದ್ದೀನಿ. ಅದು ಈಡೇರಿ ಸಾಕು. ಅದಕ್ಕೆ ನಾನು ಸ್ವಲ್ಪ ಉಪವಾಸ ಮಾಡ್ತಾಯಿದ್ದೀನಿ. ಉಪವಾಸ ಅಂದರೆ ಒಂಚೂರು ನೀರು ಕುಡಿದೇನೆ ಸಹಿತ ಉಪವಾಸ ಮಾಡ್ತಾರೆ ಸಂಜೆವರೆಗೂ. ನನ್ನ ಕೈಲಿ ಮಗುಗೆ ಫೀಡ್ ಮಾಡಿಸೋದ್ರಿಂದ ಹಾಗಾಗಿ ಆಗೋದಿಲ್ಲ. ನಾನು ಸ್ಯಾರಿ ಹೇಗೆ ಕಾಣ್ತಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಿಕ್ಸ್ ವೆಜಿಟೇಬಲ್ಸ್ ಫ್ರೂಟ್ಸನ್ನು ಮಾಡ್ಕೊಂಡು ತಿಂತಾಯಿದ್ದೀನಿ. ಒಂಥರ ಸಲಾಡ್ ಥರ ಅಂತಲೇ ಹೇಳ್ಬೋದು. ಏನೇನು ಹಾಕ್ಕೊಂಡಿದ್ದೀನಿ ಅಂತ ಅಂದರೆ, ಫ್ರೂಟ್ ಸಲಾಡ್ಗೆ ಆಪಲು, ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣು, ಬನಾನ, ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಸ್ವಲ್ಪ ಸಿಂಪಲ್ಲಾಗೆ ನಾನು ನನಗೆ ತಿನ್ನೋ ಥರ ಬೇಕು ಅನ್ನೋ ಹಾಗೆ ಸಲಾಡನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಲ್ವಾ? ದೇವ್ರ ನೈವೇದ್ಯಕ್ಕೆ ಮಾಡ್ತಾರೆ ನೋಡಿ, ಆ ರೀತಿ ಸ್ಟೈಲಲ್ಲಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಏನೋ ಸ್ವಲ್ಪನಾದರೂ ಹೊಟ್ಟೆ ತುಂಬಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಅರ್ಧ ಬೌಲಷ್ಟು ಮಾಡ್ಕೊಂಡು ತಿಂದೆ. ಅದರಲ್ಲಿ ಯಶಿಕಾಗೂ ಸಹಿತ ಕೊಟ್ಟಿದ್ದೀನಿ. ನಾನು ನಮ್ಮ ಮನೆಯದು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ತೋರಿಸೇ ಇಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿದ್ವಿಲ್ವ, ನಮ್ಮಮ್ಮ ಎಲ್ಲ ಹಣ್ಣೆಲ್ಲ ಎತ್ತಿ ಇಟ್ಬಿಟ್ಟಿದ್ರು. ಏಕೆಂತಂದರೆ ಗಂಧದ ಕಡ್ಡಿ ಎಲ್ಲ ಇಟ್ಟಿರ್ತೀವಿ, ಆ ಹಣ್ಣಿನ ಗಂಧದ ಕಡ್ಡಿ ಸ್ಮೆಲ್ಲೆಲ್ಲ ಹಣ್ಣಿಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಕ್ಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ರು. ಹಾಗಾಗಿ ವಿಡಿಯೋ ಎಲ್ಲ ಫುಲ್ಲು ತೋರ್ಸೋದಕ್ಕಾಗಿರ್ತಿಲ್ಲ. ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದ್ವಿ. ನೀವು ಯಾವ ರೀತಿಯಾಗಿ ಪೂಜೆ ಮಾಡಿದ್ದೀರಾ, ಏನು ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಸಂಜೆಗೆ ಸ್ವಲ್ಪ ನನಗೆ ಹೊಟ್ಟೆ ಹಸಿತಿತ್ತು ಅಂತ ರೈಸ್ ಐಟಮ್ ತಿನ್ನಬಾರ್ದಂತೆ, ಹಾಗಾಗಿ ಸ್ವಲ್ಪ ನಾನು ಗೋಧಿ ನುಚ್ಚಿನ ಉಪ್ಪಿಟ್ಟು ತಿನ್ಬೋದು ಅಂತ ಹೇಳಿದರು. ವಿಡಿಯೋದಲ್ಲಿ ನೋಡಿದ್ದೆ, ಒಬ್ಬರು ಗುರೂಜಿ ಹೇಳಿದರು ಗೋಧಿ ನುಚ್ಚಿನ ಉಪ್ಪಿಟ್ಟು ತಿಂದರೆ ಏನೂ ಆಗೋದಿಲ್ಲ, ಗೋಧಿ ಹಬ್ಬದ ದಿನ ಗೋಧಿ ನುಚ್ಚಿನ ಉಪ್ಪಿಟ್ಟು ತಿಂದರೆ ತುಂಬ ಒಳ್ಳೆಯದಂತೆ, ನಮ್ಮ ದೇಹಕ್ಕೂ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಅದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ ಫ್ರೆಂಡ್ಸ್. ಆ ನಂಬಿಕೆಯಿಂದ ನಾನು ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದೆ. ಇವತ್ತಂತೂ ನಾನು ರೈಸ್ ತಿಂತಿರಲಿಲ್ಲ ಬಿಡಿ, ಹಣ್ಣನ್ನು ತಿನ್ಕೊಂಡು ಸ್ವಲ್ಪ ಉಪವಾಸ ಸತ್ಯಾಗ್ರಹ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಗೋಧಿ ನುಚ್ಚಿನ ಉಪ್ಪಿಟ್ಟು ಈ ರೀತಿಯಾಗಿ ತಿನ್ಬೋದು ಅಂದ್ರಲ್ವ, ಸ್ವಲ್ಪ ಉಪ್ಪಿಟ್ಟನ್ನು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಂಗೆ ನಾನು ತಿಂತಾಯಿದ್ದೆ. ಮತ್ತು ನೈಟಿಗೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟನ್ನು ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟೇ, ಸ್ವಲ್ಪ ಉಪ್ಪು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ವ ಅಷ್ಟೇ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಲಾಸ್ಟಿಗೆ ತೆಂಗಿನಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಸಿಂಪಲ್ಲಾಗಿ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದಿದ್ದಾಯಿತು. ಇವಾಗ ಬನ್ನಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಮ್ಮ ಡೋರ್ನ ಹೇಗೆ ಕಾಣ್ತಾ ಇದ್ದಾಳೆ. ಅವಳಂತೂ ಸ್ವಲ್ಪ ಫೋಟೋಸ್ಗೆ ಪೋಸ್ ಕೊಡು ಅಂತ ಕೇಳ್ತಾಯಿದ್ರೆ ಅವಳು ಪೋಸ್ ಕೊಡ್ತಾಯಿಲ್ಲ. ಯಶಿಕಾ ಕರ್ಕೊಂಬಂದು ಫೋಟೋ ತೆಗಿಯಂಬಾರೆ ಅಂದರೆ, ಅಮ್ಮ ನಂಗೆ ಇಂಟ್ರೆಸ್ಟ್ ಇಲ್ಲ, ಬರೋದಿಲ್ಲ, ನೀನು ಏನಾರು ಮಾಡ್ಕೊ, ನಾನು ಬರೋದಿಲ್ಲ ಅಂತ ಅವಳು ಹಠ ಮಾಡಿ ಹೋಗ್ಬಿಟ್ಲು. ಇನ್ನೇನು ಚಿಕ್ಕ ಮಕ್ಳ ಹತ್ರನೂ ಸಹಿತ ಡೋರಾ ಕೈಲಾದ್ರೂ ಫೋಟೋ ತಕ್ಕೊಳ್ಳೋಣ, ಅವಳು ಸೈಲೆಂಟಾಗಿರ್ತಾಳೆ ಅಂದರೆ ಅವಳಂತೂ ಫುಲ್ ಹೆವಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಯಾಕೆಂತಂದರೆ ಫ್ರಾಕು ಬಿಚ್ಚಿದ್ದೀನಿ ಅಲ್ವಾ, ಒಂಥರ ಸಾಫ್ಟಾಗಿರೋ ಮಿಡಿ, ಸಾಫ್ಟಾಗಿರೋ ಟಾಪ್ ಹಾಕಿರೋದ್ರಿಂದ ಅವಳು ಹೆವಿ ಖುಷಿ ಆಗ್ತಾಯಿದೆ. ಓ ಕಲರ್ ಕಲರ್ ಹಾಕಿದಾರಲ್ಲ ಅಂತ ಅವಳು ಕಲರ್ ಕಲರ್ ಹಾಕಿದ್ದೀನಿ ಅಲ್ವಾ, ಅದು ತಿನ್ನೋದಕ್ಕೆ ಹೋಗ್ತಾ ಇದ್ದಾಳೆ ಫ್ರೆಂಡ್ಸ್. ಏನೋ ಒಂಥರ ಕ್ಯೂಬ್ಸ್ ಥರ ಇದೆ ಅಲ್ವಾ, ಚಿಕ್ಕ ಚಿಕ್ಕದಾಗಿ ಒಂಥರ ಕ್ಯೂಬ್ಸ್ ಥರ ಇದೆ ಅಲ್ವಾ, ಅದನ್ನು ತಿನ್ನೋಣ ಅಂತ ತಿನ್ನೋದಕ್ಕೆ ಹೋಗ್ತಾ ಇದ್ದಾಳೆ. ನೋಡಿ ಲಂಗ ಹೆಂಗೆ ಎತ್ಕೋತಾ ಇದ್ದಾಳೆ ಅಂತ. ನಾನಂತೂ ಬಿಡಿಸಿ ಬಿಡಿಸಿ ಸಾಕಾಗೋಯ್ತು. ಇದು ಡ್ಯಾನ್ಸ್ ಅಂತೆ, ಡ್ಯಾನ್ಸ್ ಮಾಡಮ್ಮ ಅಂದರೆ ಡ್ಯಾನ್ಸ್ ಮಾಡ್ತಾಳೆ, ಅಲ್ಲುಜಮ್ಮ ಅಂದರೆ ಅಲ್ಲುಜ್ತಾಳೆ, ಮತ್ತು ಅಜ್ಜಿ ಮುತ್ತೆ ಹೆಂಗೈತಮ್ಮ ಅಂದರೆ ಅಜ್ಜಿ ಮುತ್ತೆ ಹೆಂಗೆ ಅಂತ ತೋರ್ತಾಳೆ ಫ್ರೆಂಡ್ಸ್. ಸಖತ್ತು ಕ್ಯೂಟಾಗಿ ಮಾತಾಡ್ತಾಳೆ, ಕೈ ಬಿಟ್ಟರು ಹಾಗೆ ಕುತ್ಕೋತಾಳೆ. ಅದು ತಿನ್ನೋದಕ್ಕೆ ಹೋಗ್ತಾ ಇದ್ದಾಳೆ ನೋಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಾಪಗೆ ಚಿಕ್ಕ ಚಡ್ಡಿ ಹಾಕಿಲ್ಲ ನೋಡಿಲ್ಲ, ಅವಾಗವಾಗ ಸುಸ್ಸು ಮಾಡ್ಕೋತಾ ಇದ್ಲು ಅಲ್ವಾ, ಹಾಗಾಗಿ ಒಂಥರ ಅವಳು ಏನೇ ಡ್ರೆಸ್ ಹಾಕಿದ್ರು ಕ್ಯೂಟಾಗಿ ಕಾಣ್ತಾಳೆ ಫ್ರೆಂಡ್ಸ್. ಅದನ್ನು ನನಗೆ ತುಂಬ ಖುಷಿಯಾಗುತ್ತೆ. ಅಲ್ಲಿ ಬಂದರೆಲ್ಲ ನಮ್ಮ ಡೋರನ್ನೇ ನೋಡ್ತಾ ಇದ್ದಿದ್ದು, ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ. ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಮತ್ತು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳೆಲ್ಲ ಅಮ್ಮ ಪಾಪು ನೋಡು ಕ್ಯೂಟಾಗಿದೆ, ಪಾಪು ನೋಡು ಅಲ್ಲಿ ಚೆನ್ನಾಗಿ ಕಾಣ್ತಾ ಇದೆ, ವೈಟಿಗಿದೆ ಅಂತ ಹೇಳ್ತಾಯಿದ್ರು. ಅದು ನೋಡಿ ತುಂಬ ಖುಷಿ ಆಗುತ್ತೆ. ಡೋರ ನೋಡಿ ಸಖತ್ತು ಕಣ್ಣು ದೃಷ್ಟಿ ತೆಗಿಬೇಕು ಫ್ರೆಂಡ್ಸ್. ಅದನ್ನು ದೃಷ್ಟಿ ತೆಗೋದನ್ನೇ ಮರ್ತ್ಬಿಡ್ತೀನಿ ನಾನು. ಡೈಲಿ ದೃಷ್ಟಿ ತೆಗಿಬೇಕು ಅಂತ ಅಂದ್ಕೊಳ್ತೀನಿ, ದೃಷ್ಟಿ ತೆಗಿಯೋದಕ್ಕೆ ಆಗ್ತಾಯಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಸಾಗರ್ ಫ್ರೆಂಡು ಮತ್ತು ಸಾಗರು ಇಬ್ಬರು ಕುಂಟೆಬಿಲ್ಲೆ ಆಡ್ತಾ ಇರ್ತಾರೆ. ನನಗೆ ಹೆವಿ ತಲೆನೋವು ತರ್ತಾರೆ ಫ್ರೆಂಡ್ಸ್. ಆಂಟಿ ನೋಡಿ ಆಂಟಿ, ಈ ಥರ ಆಡಿದರೆ ಅವಣ್ಣ ರಾಂಗ್ ಅನ್ನುತ್ತೆ, ನೀವೇ ಹೇಳ್ಬಿಡಿ, ನೀವು ಕರೆಕ್ಟಾಗಿ ಹೇಳ್ತೀರಲ್ವ, ನೀವು ಮುಂಚೆ ಎಲ್ಲ ಆಡ್ತಾ ಇದ್ರಿ ಅಲ್ವಾ ಅಂತ ಸಖತ್ತು ತಲೆ ತಿಂತಾಯಿದ್ರು. ಒಂಥರ ಎಂಜಾಯ್ ಆಯಿತು ಇವತ್ತೊಂಥರ ಡೇ ಫುಲ್ಲು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಉಪವಾಸ ಇದ್ದಿದ್ದಕ್ಕೂ ಸಹಿತ ಒಂಥರ ಸಮಾಧಾನ ಆಯಿತು. ದೇವ್ರ ದರ್ಶನ ಮಾಡ್ಕೊಂಬಂದು ಮನೆ ಕೆಲಸ ಎಷ್ಟೇ ಇದ್ದರೂ ಸಹಿತ ಒಂಥರ ಮನಸ್ಸು ನಿರಾಳ ಅಂತ ಅನ್ನಿಸ್ತು. ಮತ್ತೊಮ್ಮೆ ಎಲ್ರಿಗೂ ಸಹಿತ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಡೋರಾಗೆ ಯಶಿಕಾಗೆ ಸ್ವಲ್ಪ ಆಟ ಸಾಮಾನು ತಂದಿದ್ವಿ, ಒಂದೊಂದು ಆಟ ಸಾಮಾನು ತೊಗೊಂಬಂದಿದ್ವಿ. ಇದು ಬಂದು ನನ್ನ ತಮ್ಮ ಇಷ್ಟಪಟ್ಟು ತೊಗೊಂಬಂದಿದ್ದಾನೆ, ನಾವೇನು ತಂದಿದ್ದಿಲ್ಲ. ನನ್ನ ತಮ್ಮನೇ ನೋಡಿ, ಅವನು ತೋರ್ತಾ ಇದ್ದಾನಲ್ವ, ಈ ಥರ ಲೈಟಿಂಗ್ಸ್ ಎಲ್ಲ ಬರುತ್ತೆ ಅಂತ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ, ತುಂಬ ಸಿಂಪಲಾಗಿ ವಿಡಿಯೋ ಹಾಕ್ತಾ ಇದ್ದೀನಿ. ತುಂಬ ಲೆಂತಿ ವಿಡಿಯೋ ಹಾಕಿದರೆ ನೀವು ನೋಡೋದಕ್ಕೆ ಇಷ್ಟಪಡೋದಿಲ್ಲ ಅಂತ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.